ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಮೇ 14 ಮಂಗಳವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ಬೇಷ ತಿಂಗಳಿನ ಅಥವಾ ವೈಯಾಸಿ ತಿಂಗಳಿನ 1ನೇ ದಿನ ಆಗಿರುತ್ತೆ. ಈ ದಿನದ ನಿತ್ಯ ನಕ್ಷತ್ರ ಪುಷ್ಯ ನಕ್ಷತ್ರ, ಯೋಗ ಗಂಡಯೋಗ, ಕರ್ಣ ಗರಜೆ ಕರ್ಣ. ಸೂರ್ಯ ಉದಯ ಕಾಲ ಬೆಳಗ್ಗೆ 5:55, ಸೂರ್ಯ ಅಸ್ತಮಾನ ಸಾಯಂಕಾಲ 6:37. ಈ ದಿನದ ರಾಹುಕಾಲದ ಅವಧಿ ಮಂಗಳವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 3:27ರಿಂದ ಸಾಯಂಕಾಲ 5:02ರವರೆಗೆ, 3:27ರಿಂದ 5:02ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಹಾ ನಕ್ಷತ್ರದ ಮಳೆ ನಕ್ಷತ್ರವು ಕೃತ್ತಿಕಾ ನಕ್ಷತ್ರದ 1ನೇ ಪಾದ ಆಗಿರುತ್ತೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಶುಭಗಳು ಸುಮತಿ ಯೋಗ, ರಾಜಯೋಗ, ಅಮಲ ಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಇನ್ನು ಈ ದಿನ ಒಂದು ಮಹತ್ವದ ಒಂದು ದಿನ ಆಗಿರುತ್ತೆ. ಭಾರತೀಯ ಒಂದು ಜ್ಯೋತಿಷ ಶಾಸ್ತ್ರ ಅನುಸಾರವಾಗಿಯೂ ಪುರಾಣ ಅನುಸಾರವಾಗಿಯೂ ಅಥವಾ ನಮ್ಮ ಒಂದು ಸೌರಮಾನದ ಪದ್ಧತಿ ಅನುಸಾರವಾಗಿ ಈ ದಿನ ಸೂರ್ಯ ಸಂಕ್ರಾಂತಿ ಅಥವಾ ವೃಷಭ ಸಂಕ್ರಾಂತಿ, ಹರಿಪದ ಪುಣ್ಯಕಾಲ ಜರುಗುವಂಥದ್ದು. ಈ ದಿನ ಸಾಯಂಕಾಲದ ಹೊತ್ತಿಗೆ ಅಲ್ಲಿ ಸೂರ್ಯನ ಸಂಕ್ರಮಿಸ್ತಾನೆ. ಆದರೆ ಆಚರಣೆ ಮಾಡುವಾಗ ಈ ದಿನವೇ ಈ ಸೂರ್ಯ ಸಂಕ್ರಾಂತಿ ಅಥವಾ ವೃಷಭ ಸಂಕ್ರಾಂತಿಯನ್ನು ಈ ದಿನ ಹಗಲಿನ ಹೊತ್ತಿನಲ್ಲೇ ಆಚರಣೆ ಮಾಡುವಂಥ ಪದ್ಧತಿ ಇರುತ್ತೆ. ಹಾಗಾಗಿ ಆ ಸೂರ್ಯನ ಒಂದು ರಾಶಿ ಪಥ ಬದಲಾವಣೆ, ಮೇಷರಾಶಿಯಿಂದ ಸೂರ್ಯನು ವೃಷಭ ರಾಶಿಗೆ ಪ್ರವೇಶಿಸುವಂಥ ಅವಕಾಶ. ಇದರ ಒಂದು ಪ್ರತ್ಯೇಕವಾದ ವೃಷಭ ಮಾಸದ ಫಲದ ಒಂದು ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಹಲವರು ಅದನ್ನು ವೀಕ್ಷಿಸಿದರೆ, ಯಾರು ವೀಕ್ಷಿಸಿಲ್ಲ ಅದನ್ನು ವೀಕ್ಷಿಸಿಕೊಂಡು ಆ ಒಂದು ಸೌರಮಾನದ ಮಾಸ ಅನುಸಾರವಾಗಿ, ಅಂದರೆ ಚಾಂದ್ರಮಾನ ಮತ್ತು ಸೌರಮಾನ ಎರಡರ ಒಂದು ಸಂಯೋಜನೆ ನಮ್ಮ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಇರುತ್ತೆ. ಹಾಗಾಗಿ ಸೌರಮಾನದ ಅನುಸಾರವಾಗಿ ಮಾಸ ಅಥವಾ ತಿಂಗಳಿನ ಬದಲಾವಣೆ ಇಂದಿನಿಂದ ಆಗುತ್ತೆ. ಅದನ್ನು ವೃಷಭ ಮಾಸ ಅಥವಾ ಬೇಷ ತಿಂಗಳು ಅಥವಾ ವೈಯಾಸಿ ತಿಂಗಳು ಎಂದೆಲ್ಲ ಕರೆಯುವಂಥ ಪದ್ಧತಿ ಇರುತ್ತೆ. ಆ ಒಂದು ತಿಂಗಳಿನ ಅವಧಿಯ ಒಂದು ಫಲವನ್ನು ಈಗಾಗಲೇ ಪ್ರಸಾರ ಮಾಡಿದ ವೀಕ್ಷಿಸಿಕೊಳ್ಳುವಂಥದ್ದು. ಇಂದು ಹರಿಪದ ಪುಣ್ಯಕಾಲ ಒಂದು ಆಗಿರೋ ಕಾರಣ ಯಾವುದೇ ರೀತಿಯ ಶುಭ ಕಾರ್ಯಗಳು ಅಥವಾ ಮದುವೆ ಮುಂದೆ ಮುಂಜಿ, ಗೃಹ ಪ್ರವೇಶ ಇತ್ಯಾದಿನೆಲ್ಲ ಮಾಡುವಂಥದ್ದಲ್ಲ. ಈ ದಿನ ಶುಭ ದಿನ ಅಂದರೆ ವಿಶೇಷವಾಗಿ ದೇವತಾ ಕ್ಷೇತ್ರಗಳ ಸಂದರ್ಶನ, ತೀರ್ಥಕ್ಷೇತ್ರಗಳ ಸಂದರ್ಶನ, ಪಿಂಡ ತರ್ಪಣಾದಿಗಳನ್ನು ಕೊಡುವಂಥದ್ದು, ಹಿರಿಯರ ನೆನಪುಗಳನ್ನು ಮಾಡುವಂಥದ್ದು, ಜೊತೆಗೆ ಯಾವುದಾದ್ರೂ ನಿಮಗೆ ದೇವತಾ ಕ್ಷೇತ್ರಗಳಲ್ಲಿ ಬಾಕಿ ಇದ್ದ ಹರಕೆ ಇತ್ಯಾದಿಗಳನ್ನು ತೀರಿಸುವಂಥದ್ದು ಮುಂತಾದ ದೇವತಾ ಅಥವಾ ಪಿತೃಗಳ ಸಂಬಂಧಿತವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ದಿನ ಪ್ರಶಸ್ತವಾದ ದಿನ ಆಗಿರುತ್ತೆ.
ಇವೆಲ್ಲವೂ ಜೊತೆಗೆ ಈ ದಿನ ಸಪ್ತಮಿ ತಿಥಿ ಆಗಿರೋದ್ರಿಂದ ಗಂಗಾ ಸಪ್ತಮಿ ಎಂದು ಆಚರಣೆ ಮಾಡುವಂಥ ಪದ್ಧತಿ ಇದೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಈ ದಿನ ಗಂಗಾ ಸಪ್ತಮಿ ಎಂದು ತಾಯಿ ಗಂಗೆಗೆ ಬಾಗಿನ ಇತ್ಯಾದಿಗಳನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡುವಂಥ ಪದ್ಧತಿಯು ಈ ದಿನ ಇರುತ್ತೆ. ಇವೆಲ್ಲವೂ ಈ ದಿನದ ಒಂದು ಪಂಚಾಂಗ ವಿಶೇಷಗಳನ್ನು ಗಮನಿಸ್ತಾ ಇತ್ತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ವೃತ್ತಿ, ಶಿಕ್ಷಣ, ಉದ್ಯೋಗ, ವ್ಯಾಪಾರ ಎಲ್ಲ ನಾರ್ಮಲ್ ಆಗಿ ನಡೀತಾ ಹೋಗುವಂಥದ್ದಿರುತ್ತೆ. ವಿಶೇಷವಾಗಿ ಕೆಲವೊಂದು ವಿಚಾರದಲ್ಲಿ ಬಾಂಧವ್ಯದ ಕೊರತೆ ಎದುರಾಗ್ಬೋದು. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಣ್ಣ ತಮ್ಮಂದಿರ ಮಧ್ಯೆ ಏನಾದರೂ ಆಸ್ತಿ ವಿಚಾರನೋ, ಹಣದ ವಿಚಾರನೋ, ವೈಯಕ್ತಿಕ ವಿಚಾರನೋ, ಅಥವಾ ಯಾವುದೇ ಒಂದು ವಸ್ತುವಿನ ವಿಚಾರವಾಗಿ ನಾವು ಕೆಲವೊಮ್ಮೆ ಗಮನಿಸ್ಬೋದು. ಯಾವುದೇ ಒಂದು ನನ್ನ ಒಂದು ಪೆನ್ನನ್ನು ತೆಗೆದಿದ್ದ, ಅಥವಾ ನನ್ನ ಒಂದು ಶರ್ಟನ್ನು ಯಾರೋ ತೆಗೆದಿದ್ದಾರೆ ಅಂದರೆ ಈ ರೀತಿ ಯಾವುದೊಂದು ವಸ್ತುವಿನ ವಿಚಾರವಾಗಿ ಸಹ ಅಲ್ಲಿ ಕಲಹಗಳು ಮೂಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ಆ ಕಲಹದ ವಾತಾವರಣ ಸ್ವಲ್ಪ ಮೂಡುವಂಥದ್ದು. ಹಾಗೆ ಹಣಕಾಸು ವಿಚಾರವಾಗಿ ಸಹ ಕೆಲವೊಂದು ವಿಚಾರ ನಿಮಗೆ ಕೆಲವೊಬ್ಬರು ನಷ್ಟವನ್ನು ಉಂಟು ಮಾಡ್ಬೋದು ಅಥವಾ ಬೇರೆಯವರ ಮೂಲಕ ನಿಮಗೆ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಗಮನವನ್ನು ಮೇಷರಾಶಿಯವರು ಗಮನಿಸಿಕೊಳ್ಬೇಕು. ಇನ್ನು ಉಳಿದಂತೆ ನಿಮ್ಮ ಆರೋಗ್ಯ ಇನ್ನಿತರ ವಿಚಾರಗಳು ಯಾವುದೇ ತೊಂದರೆಗಳು ಇರುವುದಿಲ್ಲ. ಈ ದಿನ ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 6 7 8, 3 6 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಈ ದಿನ ವೃಷಭ ಸಂಕ್ರಾಂತಿಯ ಒಂದು ಪರ್ವಕಾಲದಲ್ಲಿ ಇಷ್ಟಾರ್ಥಗಳು ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು, ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಿಗೆ ನಾಂದಿಯಾಗುವಂಥದ್ದು, ಅಥವಾ ಯಾತ್ರಾ ಸ್ಥಳ, ತೀರ್ಥಕ್ಷೇತ್ರಗಳ ಸಂದರ್ಶನ, ದೇವಾಲಯಗಳ ಸಂದರ್ಶನ ಮಾಡುವಂಥ ಅವಕಾಶ, ಬಂಧು ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲವೂ ನಿಮ್ಮ ಪರವಾಗಿ ವಿಜಯ ಆಗುವಂಥದ್ದು. ಪ್ರತಿ ಸ್ಥಳದಲ್ಲಿ ಉದ್ಯೋಗದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಹಣಕಾಸಿನ ನೆರವು ಉತ್ತಮ ಇರುವಂಥ ದಿನ. ಭೂಮಿ, ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಬರ್ಬೋದಾಗಿದೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ ಆಗಿರುತ್ತೆ. ಅಲ್ಲಿ ಇರುವಂಥ ನಿಮಗೆ ಬೇರೆ ಬೇರೆ ಗ್ರಹಗಳು ಅಂದರೆ ಈ ಬುಧನ ಅನುಗ್ರಹ, ಶುಕ್ರನ ಅನುಗ್ರಹ, ಅದೇ ರೀತಿ ರಾಹು ಸಹ ಪೂರಕವಾಗಿರೋ ಕಾರಣ ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಹೋಗುತ್ತೆ. ಆರೋಗ್ಯದ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ನಿಮ್ಮದೇ ತಪ್ಪಿನಿಂದ ಆರೋಗ್ಯದಲ್ಲಿ ಏರುಪೇರಾಗ್ಬೋದು ಅಥವಾ ನಿಮ್ಮ ಅಜಾಗರೂಕತೆಯಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು. ಉದಾಹರಣೆಗೆ ಕೆಲವೊಮ್ಮೆ ನಮಗೆ ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಬಂದಾಗ ನಾವು ಸ್ವಲ್ಪ ಪಥ್ಯವನ್ನು ಅಂದರೆ ಆಹಾರದ ಕ್ರಮವನ್ನು ಗಮನಿಸಬೇಕಾಗತ್ತೆ. ಅದನ್ನು ಸ್ವಲ್ಪ ಗಮನಿಸದೆ ನಿಮಗೆ ಆರೋಗ್ಯದ ಸ್ವಲ್ಪ ಏರುಪೇರು ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಈ ಶುಗರ್ ಇದ್ದವರು ಸ್ವಲ್ಪ ಶುಗರ್ ನಿಯಂತ್ರಣ ಮಾಡದೆ, BP ಇದ್ದವರು ಆ BPಯನ್ನು ನಿಯಂತ್ರಣ ಮಾಡದೆ ಅದರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಆರೋಗ್ಯದ ಕಡೆ ಸ್ವಲ್ಪ ಗಮನ ಬೇಕು. ಹಣಕಾಸಿನ ಖರ್ಚು ಮಾಡೋ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕು. ಇನ್ನುಳಿದಂತೆ ನಿಮ್ಮ ದೈನಂದಿನ ಜೀವನದಲ್ಲಿ ಯಾವುದೇ ತೊಂದರೆಗಳು, ವ್ಯತ್ಯಾಸಗಳು ಇರುವುದಿಲ್ಲ. ವ್ಯಾಪಾರ, ವೃತ್ತಿ, ಶಿಕ್ಷಣ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುವಂಥ ದಿನ ಆಗಿದೆ.
ಈ ದಿನ ನೀವು ಬಳಸುವಂಥ ಬಣ್ಣ ವಿಶೇಷವಾಗಿ ನಿಮಗೆ ಇಂದಿನಿಂದ ಸೂರ್ಯನ ಅನುಗ್ರಹ ವಿಶೇಷವಾಗಿ ಆರಂಭ ಅದು ಆಗಿತ್ತು. ಅದು ಈ ತಿಂಗಳಿಂದ ರವಿ ಅನುಗ್ರಹ ಮತ್ತೆ ನಿಮಗೆ ಇರೋದಿಲ್ಲ. ಇಲ್ಲಿವರೆಗೆ ಇತ್ತು ನಿಮಗೆ, ಇಲ್ಲಿವರೆಗೆ ಮಿಥುನ ರಾಶಿಯವರಿಗೆ ಸೂರ್ಯನ ಅನುಗ್ರಹ ಇತ್ತು. ಇಂದಿನಿಂದ ಸೂರ್ಯನ ಪತನ ಬದಲಾವಣೆ ಆದಾಗ ನಿಮಗೆ ಸೂರ್ಯನ ಅನುಗ್ರಹ ಸ್ವಲ್ಪ ಕಡಿಮೆ ಆಗುತ್ತೆ. ಈ ದಿನ ಬಳಸುವಂಥ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 5 6, 4 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ. ಇಂದಿನಿಂದ ನಿಮಗೆ ಸೂರ್ಯನ ವಿಶೇಷವಾದ ಲಾಭ ಸ್ಥಾನದ ಒಂದು ಬೆಂಬಲ ಸಿಗ್ತಾ ಇದೆ. ಸೂರ್ಯನ ಒಂದು ವೃಷಭ ರಾಶಿ ಸಂಚಾರವು ನಿಮಗೆ ಒಂದು ತಿಂಗಳವರೆಗೆ ಪೂರಕವಾಗಿರುವಂಥದ್ದು. ಹಾಗಾಗಿ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಇತ್ಯಾದಿಗಳು ಮುನ್ನಡೆ ಆಗಲಿವೆ. ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥ ಅವಕಾಶ ಇದೆ. ಮಹಿಳೆಯರು ಗೃಹಿಣಿಯರಿಗೆ ಸಹ ನೆಮ್ಮದಿಯ ದಿನ ಆಗಿರುತ್ತೆ. ಚಂದ್ರ ಅನುಗ್ರಹ, ಗುರುವಿನ ಬೆಂಬಲ, ಜೊತೆಗೆ ಬುಧ ಅನುಗ್ರಹ ಇರುವ ಕಾರಣ ಹಣಕಾಸಿನ ನೆರವು ಉತ್ತಮ ಇರುತ್ತೆ. ಸಾಲಗಳನ್ನು ತೀರಿಸುವಂಥ ಅವಕಾಶ, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳನ್ನು ಇದನ್ನು ಮುಗಿಸುವಂಥ ಅವಕಾಶ, ಅನಿರೀಕ್ಷಿತವಾಗಿ ನಿಮಗೆ ಕೆಲವೊಂದು ಲಾಭಗಳು ಆಗುವಂಥದ್ದು ಅಥವಾ ಪ್ರಸಿದ್ಧ ವ್ಯಕ್ತಿಗಳು, ಪ್ರಮುಖ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ಕೆಲಸ ಕಾರ್ಯ ಸಾಧನೆ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳಿವೆ. ಕೃಷಿಕರಿಗೆ, ರೈತರಿಗೆ ಅಥವಾ ಇನ್ನಿತರ ಉದ್ಯಮಿಗಳಿಗೆ ಸಹ ಅವರವರ ಒಂದು ಉದ್ಯಮದಲ್ಲಿ ಪ್ರಗತಿದಾಯಕ ಲಕ್ಷಣಗಳಿವೆ. ಹಾಗಾಗಿ ಈ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 3 5 7, 1 2 3 5 7 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಇರುವಂತಹ ನಿಮಗೆ ಶುಕ್ರ ಅನುಗ್ರಹ ಜೊತೆಗೆ ಇಂದಿನಿಂದ ನಿಮಗೆ ಆ ಒಂದು ಸೂರ್ಯನ ಅನುಗ್ರಹ ಸಹ ಆರಂಭ ಆಗುತ್ತೆ. ಹಾಗಾಗಿ ನಿಮಗೆ ಅದೊಂದು ಬಲ ಬಂದ ಹಾಗೆ ಎಷ್ಟು ದಿನ ನಿಮಗೆ ಹೆಚ್ಚಿನ ಗ್ರಹಗಳು ಯಾವುದು ಬೆಂಬಲಕ್ಕಿರಲಿಲ್ಲ, ಕೇವಲ ಒಂದು ಅಥವಾ ಎರಡು ಗ್ರಹಗಳಷ್ಟೇ ಒಂದು ದಿನಕ್ಕೆ ನಿಮಗೆ ಬೆಂಬಲ ಬರ್ತಾಯಿತ್ತು. ಈ ದಿನದ ಮಟ್ಟಿಗೆ ನಿಮಗೆ ಒಂದು ತಿಂಗಳವರೆಗೆ ಇನ್ನು ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. ಇಂದು ಸಾಯಂಕಾಲ ಅಲ್ಲಿ ಸೂರ್ಯನ ಒಂದು ರಾಶಿ ಪಥ ಬದಲಾವಣೆ, ನಿಮ್ಮ ರಾಶಿ ಅಧಿಪತಿ ಸೂರ್ಯನೇ ಆಗಿರೋ ಕಾರಣ ಆತನು ಕರ್ಮಸ್ಥಾನದಲ್ಲಿ ನಿಮಗೆ ವಿಶೇಷವಾದ ಲಾಭವನ್ನು ಕೊಡಲಿದ್ದಾನೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗದೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಮುಂದೆ ನಿಮ್ಮ ಎಲ್ಲ ಕನಸುಗಳು ನನಸಾಗುವಂಥ ಅವಕಾಶ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವಕಾಶಗಳು ಅಥವಾ ಈ ಸಿನಿಮಾ, TV ರಂಗ ಮಾಧ್ಯಮದಲ್ಲಿರುವ ಹೊಸ ಅವಕಾಶಗಳು ಸಿಂಹರಾಶಿಯವರಿಗೆ ಇಂದಿನಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 ಮತ್ತು 6, 1 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಅತ್ಯಂತ ಶುಭಫಲ ಕೊಡುವಂಥ ದಿನ ಆಗಿರುತ್ತೆ. ವಿಶೇಷ ಲಾಭ ಆದಾಯಗಳಾಗುವಂಥದ್ದು. ಲಾಭ ಸ್ಥಾನದ ಚಂದ್ರಾನುಗ್ರಹ, ಗುರುವಿನ ಬೆಂಬಲ, ಜೊತೆಗೆ ಬುಧ ಶುಕ್ರರ ವಿಶೇಷವಾದ ಅನುಗ್ರಹ. ಹಾಗಾಗಿ ಎಲ್ಲ ಶುಭ ಗ್ರಹಗಳು ನಿಮಗೆ ಈ ದಿನದ ಮಟ್ಟಿಗೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಆಕಸ್ಮಿಕ ಧನಲಾಭ ಆಯೋಜನೆ ಆಗುವಂಥದ್ದು. ಜೊತೆಗೆ ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು. ಯುವಕರಿಗೆ, ಸಾಧಕರಿಗೆ ಪ್ರಶಸ್ತಿ, ಪುರಸ್ಕಾರ, ಪ್ರಶಂಸೆಗಳು ಬರುವಂಥದ್ದು. ವಿದ್ಯಾರ್ಥಿಗಳಿಗೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಅವರಿಗೆ ಉತ್ತಮವಾದ ಸೀಟುಗಳು, ಅಂಕಗಳು ಸಿಗುವಂಥದ್ದು. ಹಾಗಾಗಿ ನಾನಾ ಕೆಲಸಗಳು ಈ ದಿನ ಪೂರ್ಣ ಆಗಲಿವೆ. ಬಾಕಿ ಇದ್ದ ಕೆಲವು ಯೋಜನೆಗಳು ಈಗ ಪರಿಪೂರ್ಣ ಆಗುವಂಥದ್ದು.
ಬಂಧುಗಳ ಮಿತ್ರರ ಸಹಕಾರ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಕನ್ಯಾ ರಾಶಿಯವರು ಈ ದಿನ ನಿರೀಕ್ಷೆ ಮಾಡುವಂಥದ್ದಾಗಿದೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 5 6 8, 2 3 5 6 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು. ಅಲ್ಲಿರುವಂಥ ಚಂದ್ರ ಅನುಗ್ರಹ, ಮಂಗಳನ ಅನುಗ್ರಹ ಜೊತೆಗೆ ರಾಹು ಸಹ ಪೂರಕವಾಗಿರುವಂಥದ್ದು. ಲಾಭ ಆದಾಯ ಹೆಚ್ಚಳ ಆಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮುನ್ನಡೆಯಿದೆ. ಕೆಲವರಿಗೆ ಭೂಮಿ ಅಥವಾ ಮನೆ, ಯಂತ್ರ, ವಾಹನ ಅಥವಾ ಉಪಕರಣ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ಹಣ ನಿಮಗೆ ಬರ್ಬೋದು. ಅಥವಾ ನಿಮ್ಮದೇ ಸಾಲಗಳನ್ನು ತೀರಿಸುವಂಥ ಅವಕಾಶ, ಮಿತ್ರರ ಸಹಾಯ, ಬಂಧುಗಳ ಸಹಾಯ ಸಿಗಲಿದೆ. ಅಥವಾ ಸರ್ಕಾರಿ ಯೋಜನೆಗಳ ಇತ್ಯಾದಿಗಳ ಲಾಭಗಳು ಸಹ ಸಿಗಲಿವೆ. ಬಂಧು ಬಾಂಧವರ ಜೊತೆಗೆ ಉತ್ತಮವಾಗಿ ಬರೆಯುವಂಥ ಅವಕಾಶಗಳು ಸಹ ಬರಲಿದೆ. ಹೀಗಾಗಿ ಈ ದಿನ ಅನೇಕ ಶುಭಗಳನ್ನು ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 9, 2 4 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಶುಭ ದಿನ ಆಗಿರುತ್ತೆ. ಅಲ್ಲಿ ಇರುವಂಥ ಗುರುವಿನ ಬೆಂಬಲ ಜೊತೆಗೆ ಬುಧಾನುಗ್ರಹ ಜೊತೆಗೆ ಇಂದಿನಿಂದ ಆರಂಭವಾಗುವಂಥ ಒಂದು ವಿಶೇಷವಾದ ಕೇತುವಿನ ಬೆಂಬಲ ಸಹ ನಿಮಗೆ ಆಶೆ ಅನೇಕ ಅನೇಕ ಶುಭಗಳನ್ನು ಕೊಡಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ನಿಮಗೆ ಉತ್ತಮವಾದ ಅಭಿವೃದ್ಧಿ ಬರಲಿದೆ. ಆದರೆ ನೀವು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಶತ್ರುಗಳಿಂದ ಪೀಡೆ ಬರುತ್ತೆ. ಗುಪ್ತ ಶತ್ರುಗಳ ಕಾಟ ಅಥವಾ ಮಿತ್ರರಾದವರು ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು, ಅಥವಾ ಮಿತ್ರ ರೂಪದ ಶತ್ರುಗಳು ನಿಮಗೆ ನಿಮ್ಮ ಮೇಲೆ ಸಂಚನ್ನು ಮಾಡುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ವೃಶ್ಚಿಕ ರಾಶಿಯವರು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ವ್ಯಾಪಾರ, ವೃತ್ತಿ, ಹಣಕಾಸು, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿರುತ್ತೆ. ಆದರೆ ನಿಮಗೆ ಹೆಜ್ಜೆ ಹೆಜ್ಜೆಗೂ ಸ್ವಲ್ಪ ಶತ್ರು ಪೀಡೆ ಈ ದಿನ ಅನುಭವಕ್ಕೆ ಬರ್ಬೋದು. ನಿಮ್ಮ ಜೊತೆಗಿದ್ದೇ ನಿಮಗೆ ತೊಂದರೆ ಮಾಡುವಂಥ ವ್ಯಕ್ತಿಗಳು, ಗುಪ್ತ ಶತ್ರುಗಳ ಕಾಟ ಈ ದಿನ ಸ್ವಲ್ಪ ಹೆಚ್ಚಳ, ಅದ್ರ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಮನಸ್ಸಿಗೆ ಚಿಂತೆ ಅಥವಾ ದುಃಖವನ್ನು ಕೊಡುವಂಥ ಯಾವುದೇ ಒಂದು ಘಟನೆಗಳು ಈ ದಿನ ನಿಮ್ಮ ಮನೆಯಲ್ಲಿಯೋ ಅಥವಾ ನಿಮ್ಮ ವೃತ್ತಿ ಜಾಗದಲ್ಲಿ ಜರುಗಬಹುದು. ಆ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕು ವೃಶ್ಚಿಕ ರಾಶಿಯವರು. ವಾಹನ ಚಲಾವಣೆಯಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ಬಳಸುವಂಥ ಬಣ್ಣ ನೀವು ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 3 5 7, 3 5 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಇದೆ. ಆದರೆ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ, ಅನಾರೋಗ್ಯ ಸಮಸ್ಯೆ ಬರ್ಬೋದು. ಅಥವಾ ನಿಮಗೆ ಇದ್ದಂತಹ ಯಾವುದೇ ಕಾಯಿಲೆ ತೊಂದರೆಗಳು ಈ ದಿನ ಉಲ್ಬಣ ಅಂದರೆ ಹೆಚ್ಚಳ ಆಗುವಂಥದ್ದು, ಬಿಪಿನೋ, ಶುಗರೋ, ಜಾಯಿಂಟ್ ಪೇನೋ ಅಥವಾ ಇನ್ನಿತರ ಸಮಸ್ಯೆಗಳಿದ್ರೆ ಅದು ಈ ದಿನ ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಮಹಿಳೆಯರಿಗೆ ಗರ್ಭಕೋಶ ಅಥವಾ ಗರ್ಭಾಶಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ತಲೆದೋರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸೂಕ್ತವಾದ ವೈದ್ಯಕೀಯ ತಪಾಸಣೆ, ಔಷಧೋಪಚಾರಗಳನ್ನು ಮಾಡಬೇಕಾಗುತ್ತೆ ಆರೋಗ್ಯದ ವಿಚಾರವಾಗಿ ಧನುರಾಶಿಯವರು. ಇನ್ನು ಹಣಕಾಸಿನ ವಿಚಾರವಾಗಿ ಸಹ ಅಷ್ಟು ಉತ್ತಮ ಇರೋದಿಲ್ಲ. ಅನಾವಶ್ಯಕ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಅಥವಾ ವ್ಯರ್ಥವಾದ ಖರ್ಚುಗಳೆಲ್ಲ ಬರುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಆ ಬಗ್ಗೆ ಮುನ್ನೆಚ್ಚರಿಕೆ ಹೆಜ್ಜೆ ಧನುರಾಶಿಯವರಿಗೆ ಬೇಕಾಗುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 6 7 8, 6 7 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಷಡ್ಗ್ರಹಗಳ ಬೆಂಬಲ ನಿರಂತರವಾಗಿ ನಿಮಗೆ ಸಿಗ್ತಾ ಇದೆ. ನಿರಂತರವಾಗಿ 3-4 ದಿನಗಳಿಂದ ನಿಮಗೆ ಉತ್ತಮ ಫಲ ನಿರೀಕ್ಷೆ ಮಾಡ್ತಾಯಿದ್ದೀರಾ. ಇವತ್ತು ನಿಮಗೆ ಉತ್ತಮ ಫಲ ಬರ್ತಾ ಇದೆ. ಹಾಗಾಗಿ ಹಲವಾರು ತಿಂಗಳಾನುಗಟ್ಟಲೆ, ಅಂದರೆ ತಿಂಗಳಾನುಗಟ್ಟಲೆ ಅಥವಾ ವರ್ಷಾನುಗಟ್ಟಲೆ ನಿಮಗೆ ಸಾಡೆ ಸಾತಿಯ ನೋವಿನಿಂದ ಬೆಂದಂತಹ ಮಕರ ರಾಶಿಯವರಿಗೆ ಈಗ ಹಂತ ಹಂತವಾಗಿ ಎಲ್ಲ ಗ್ರಹಗಳು ಒಂದೊಂದಾಗಿ ಉತ್ತಮ ಫಲವನ್ನು ಕೊಡ್ತಾ ಬರ್ತಾ ಇದ್ದಾವೆ. ಈ ದಿನ ನಿಮಗೆ 6 ಗ್ರಹಗಳು ಪೂರಕವಾಗಿರುವಂಥದ್ದು. ಲಾಭ ಆದಾಯ ಹೆಚ್ಚಳಾಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ಮುನ್ನಡೆ ಇದೆ. ಹಣಕಾಸಿನ ಅರಿವು ಉತ್ತಮ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ ಪ್ರಮೋಷನ್ ಸಿಗ್ಬೋದು. ಹೊಸ ಉದ್ಯೋಗದ ಅನ್ವೇಷಣೆ ಮಾಡೋರಿಗೆ ಉದ್ಯೋಗಗಳು ಸಿಗುವಂಥದ್ದು. ವಿವಾಹಕ್ಕೆ ಪ್ರಯತ್ನ ಪಡೋರಿಗೆ ವಿವಾಹದ ಬೇಗ ಸಂಬಂಧಗಳು ಬೇಗ ಫಿಕ್ಸ್ ಆಗುವಂಥದ್ದು. ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶ, ಬಂಧುಗಳ ಜೊತೆಗೆ ಬೆರೆಯುವಂಥ ಅವಕಾಶ ಇತ್ಯಾದಿ ಅನೇಕ ಶುಭ ಫಲಗಳನ್ನು ಮಕರ ರಾಶಿಯವರು ಈ ದಿನ ನೀವು ಅನುಭವಕ್ಕೆ ತಂದುಕೊಳ್ಳಬಹುದಾಗಿದೆ. ಭೂಮಿ ಅಥವಾ ಮನೆ ಕೊಳ್ಳುವಂಥ ಯೋಗ ಸಹ ಕೆಲವರಿಗೆ ಒದಗಿ ಬರಲಂತಿದೆ. ಹೀಗೆ ಇದನ್ನು ನೀವು ಬಳಸುವಂಥ ಬಣ್ಣ ಮಕರ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 3 4 5 6 9, 2 3 4 5 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಅಪರೂಪದ ಷಡ್ಗ್ರಹಗಳ ಯೋಗದಿಂದ ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ತೊಂದರೆಗಳೇನು ಇರುವುದಿಲ್ಲ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಗುಪ್ತ ಶತ್ರುಗಳ ಒಂದು ಕಾಟಗಳು ಸ್ವಲ್ಪ ಕಡಿಮೆ ಕಾಣ್ಬೋದು. ಆದರೂ ನಿಮಗೆ ದೈವ ಬಲ, ಗ್ರಹ ಬಲಗಳು ಕೆಲವೊಮ್ಮೆ ಉತ್ತಮವಾಗಿ ಬರೋದ್ರ ಕಾರಣ ನಿಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಗೆ ಹಣಕಾಸಿನ ಹರಿವು ಉತ್ತಮವಾಗಿರುತ್ತೆ. ಬರಬೇಕಾದ ಬಾಕಿ ಹಣ ಎಲ್ಲ ಬರುವಂಥದ್ದು. ಜೊತೆಗೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂದರೆ ಹೆಚ್ಚಿನ ಒಂದು ನಿಮಗೆ ಬದಲಾವಣೆಗಳು ಆಗುವಂಥದ್ದು. ಈ ರೀತಿ ಅನೇಕ ಶುಭಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇದರಿಲ್ಲದೆ ನಿಮ್ಮ ಒಂದು ದೀರ್ಘಕಾಲದ ಕೋರಿಕೆ ಬೇಡಿಕೆಗಳು ಈ ದಿನ ಈಡೇರುವಂಥ ಸಾಧ್ಯತೆ ಇರುತ್ತೆ. ಈ ದಿನ ಕುಂಭರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 ಮತ್ತು 6, 2 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಇಂದಿನಿಂದ ನಿಮಗೆ ಒಂದು ರವಿಯ ಬೆಂಬಲ ನಿಮಗೆ ಆರಂಭ ಆಗುತ್ತೆ. ಸಾಡೆ ಸಾತಿಯಿಂದ ಈಗ ಒಂದು ನೋವಿನಲ್ಲಿ ಇರುವಂತಹ ಸಮಯದಲ್ಲಿ ಇಂದಿನಿಂದ ಅಂದರೆ 14ನೇ ತಾರೀಕು ಆಗುವಂಥ ಈ ಸೂರ್ಯನ ರಾಶಿ ಪಥ ಬದಲಾವಣೆಯು ಕುಂಭ ರಾಶಿಯವರಿಗೆ ಮೂರನೇ ಸ್ಥಾನದಲ್ಲಿ, ತೃತೀಯ ಸ್ಥಾನದಲ್ಲಿ ಬರುವಂತಹ ಸೂರ್ಯನು ವಿಶೇಷವಾಗಿ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದನ್ನು ಕೊಡಲಿದ್ದಾನೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಏನಾದರೂ ಬದಲಾವಣೆ ಆಗಲಿಕ್ಕೆ, ದೀರ್ಘಕಾಲದ ಹಣಕಾಸು ಬರುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಹೆಚ್ಚಿನ ಒಂದು ನಿಮ್ಮ ಜಯ ನಿಮಗೆ ಆಗುವಂಥದ್ದು. ಜೊತೆಗೆ ಬುಧ ಮತ್ತು ಶುಕ್ರವಾರ ಸಹ ನಿಮಗೆ ಅನುಗ್ರಹ ಮಾಡೋದ್ರ ಕಾರಣ ಹಣಕಾಸಿಗೆ ಯಾವುದೇ ಕೊರತೆ ಇರಲಿಲ್ಲ. ಬರಬೇಕಾದ ಹಣ ಎಲ್ಲ ಬಂದು ಸೇರುತ್ತೆ. ಅಥವಾ ನಿಮಗೇನಾದ್ರು ಮಾಡುವಂಥ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯಗಳು ಸಹ ಬರಲಿವೆ. ಹಾಗಾಗಿ ಈ ದಿನದ ಒಂದು ವಿಶೇಷವಾದ ಶುಭ ಫಲವನ್ನು ನೀವು ಅನುಭವಿಸಿಕೊಳ್ಳಿ. ಜೊತೆಗೆ ಒಂದು ತಿಂಗಳ ಕಾಲ ನಿಮಗೆ ವಿಶೇಷವಾಗಿ ರವಿಯ ಅನುಗ್ರಹ ಇದ್ದೇ ಇರುತ್ತೆ. ಅದರ ಒಂದು ಪ್ರತ್ಯೇಕವಾದ ವಿಡಿಯೋ ರವಿಯ ಅನುಗ್ರಹ, ರವಿಯ ಪರಿವರ್ತನೆ ಪ್ರತ್ಯೇಕ ವಿಡಿಯೋ ಪ್ರಸಾರ ಮಾಡಿದ್ದೇನೆ. ಅದರಲ್ಲಿ ನಿಮ್ಮ ರಾಶಿಗೆ ಅನುಗುಣವಾದ ಫಲವನ್ನು ಸಹ ನೀವು ವಿಸ್ತಾರವಾಗಿ ಕಂಡುಕೊಳ್ಳಬಹುದಾಗಿದೆ. ಈ ದಿನ ಮೀನರಾಶಿಯವರು ಬಳಸುವಂಥ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣನ ಇಂದಿನಿಂದ ಬಳಸ್ಕೊಳ್ಬೋದು. ಸಂಖ್ಯೆಗಳು 1 5 6, 1 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನವು ಶುಭದಾಯಕ ಆಗಲಿ.
ಇಲ್ಲಿವರೆಗೆ ಮೇ 14 ಮಂಗಳವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಬರತಕ್ಕಂಥ ಫಲಗಳಲ್ಲಿ ಉತ್ತಮ, ಮಧ್ಯಮ ಅಥವಾ ಅಧಮಾದಿ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ದೈವಭಕ್ತಿಯನ್ನು ಅಥವಾ ಶ್ರದ್ಧಾ ನಿಷ್ಠೆಯನ್ನು ಅಥವಾ ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ, ನವಗ್ರಹದ ದೇವತೆಗಳ ಒಂದು ಸ್ಮರಣೆಯನ್ನು, ಭಕ್ತಿಯನ್ನು ಮಾಡುತ್ತಾ ಬನ್ನಿ. ಹಾಗೂ ತಮ್ಮ ತಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿಷ್ಠೆಯನ್ನು, ಶ್ರದ್ಧೆಯನ್ನು ಪಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.